ಇದು ಬಂದ್ಬಿಟ್ಟು UTC-421P A23WS temperature controller. ಇದು ಯಾವ ಥರ ವೈರಿಂಗ್ ಮಾಡೋದು ಮತ್ತು ಯಾವ ಥರ ಪ್ಯಾರಾಮೀಟರ್ ಸೆಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಒಂದು ಬಂದುಬಿಟ್ಟು ಫೇಸು, ಟರ್ಮಿನಲ್ 2 ಬಂದುಬಿಟ್ಟು ನ್ಯೂಟ್ರಲ್ಲು. 100 ವೋಲ್ಟ್ಸಿಂದ 270 ವೋಲ್ಟ್ಸ್ವರೆಗೂ ಸಪ್ಲೈ ನಾವು ಕೊಡ್ಬೋದು ವೋಲ್ಟೇಜ್ನ. 3 ಬಂದುಬಿಟ್ಟು NC, 4 ಬಂದುಬಿಟ್ಟು ಕಾಮನ್ನು, 5 ಬಂದುಬಿಟ್ಟು NO. ಇದು ರಿಲೇ ಇನ್ಪುಟ್ಟು ಔಟ್ಪುಟ್ಟು. ಕಾಮನ್ ಬಂದುಬಿಟ್ಟು input, NC or NO. Terminal 6 and 7 thermocouple, terminal 6 and 7 and 8 PT100. 9 ಮತ್ತು 10 ಬಂದುಬಿಟ್ಟು SSR output. ಇವಾಗ ಇದು ಹೆಂಗೆ ವೈರಿಂಗ್ ಮಾಡೋದು, ಟರ್ಮಿನಲ್ ವೈರಿಂಗು ಮತ್ತು ಫುಲ್ ಡೀಟೇಲ್ಸು ತಿಳ್ಕೊಳ್ಳೋಣ ಬನ್ನಿ. ಓಕೆ ಫ್ರೆಂಡ್ಸ್, ವೈರಿಂಗ್ ಎಲ್ಲ ಮಾಡಾಯಿತು. ಯಾವ್ಯಾವ್ದು ವೈರಿಂಗ್ ಏನೇ ಅಂತ ಹೇಳ್ಕೊಡ್ತೀನಿ. ಟರ್ಮಿನಲ್ 1 ಬಂದುಬಿಟ್ಟು ಫೇಸ್ ಕೊಟ್ಟಿದ್ದೀನಿ, ಟರ್ಮಿನಲ್ 2 ನ್ಯೂಟ್ರಲ್ ಕೊಟ್ಟಿದ್ದೀನಿ, ಟರ್ಮಿನಲ್ 3 ಬಂದುಬಿಟ್ಟು NC ಒಂದು ಇಂಡಿಕೇಟ್ ಲ್ಯಾಂಪ್ ಹಾಕಿದ್ದೀನಿ, ಟರ್ಮಿನಲ್ 4 ಬಂದುಬಿಟ್ಟು ಕಾಮನ್ ಒಂದು ಫೇಸ್ ಕೊಟ್ಟಿದ್ದೀನಿ, ಟರ್ಮಿನಲ್ 5 ಬಂದುಬಿಟ್ಟು NC relay temperature relay ಔಟ್ಪುಟ್ಟಿಂದ ಒಂದು ಕಾಂಟ್ಯಾಕ್ಟರ್ ಯೂಸ್ ಮಾಡ್ಕೊಂಡಿದ್ದೀನಿ ಆನ್ ಆಫ್ಗೋಸ್ಕರ. ಟರ್ಮಿನಲ್ 6 ಮತ್ತು 7 ಬಂದ್ಬಿಟ್ಟು ಥರ್ಮೋಕಪಲ್ ಯೂಸ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಆನ್ ಮಾಡಿ ಪ್ರೋಗ್ರಾಮ್ ಯಾವ ಥರ ಅದು ತಿಳ್ಕೊಳ್ಳೋಣ. 32 ಬಂದ್ಬಿಟ್ಟು ಪ್ರೆಸೆಂಟ್ ವ್ಯಾಲ್ಯೂ, 50 ಬಂದ್ಬಿಟ್ಟು ಸೆಟ್, ನಮ್ಗೆ ಎಷ್ಟು ಬೇಕಷ್ಟು ಸೆಟ್ಟಿಂಗ್ ಇಟ್ಟಿರೋದು. ಇವಾಗ ಸೆಟ್ ಲೆವೆಲ್ 1 ಹೋಗೋಣ. ಸೆಟ್ ಬಟನ್ನ 3 ಸೆಕೆಂಡು ಪ್ರೆಸ್ ಮಾಡಿ ಇಟ್ಕೊಳ್ಳಿ.
ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪಾಸ್ವರ್ಡ್ ಬಂದ್ಬಿಟ್ಟು ಎಷ್ಟು ಅಂದರೆ 70. ಪಾಸ್ವರ್ಡ್ ಬಂದ್ಬಿಟ್ಟು 73. ಅಪ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ. 73 73 ಓಕೆ ಸೆಟ್. ಮತ್ತು ಇನ್ಪುಟ್ ಬಂದ್ಬಿಟ್ಟು J type, thermocouple J type ಇದೆ. ಇದರಲ್ಲಿ ನಾವು ಬಂದ್ಬಿಟ್ಟು PT 100, PT 1, PT, K type, J type, PT 100, ಸುಮಾರು ಥರ ಆಪ್ಷನ್ಸ್ ಇದೆ. ನಮ್ಗೆ ಯಾವ್ದು ಬೇಕಾದ್ರೆ ಸೆಟ್ ಮಾಡ್ಬೋದು. ನಮಗೆ ಬೇಕಾಗಿರೋದು ಇವಾಗ ಕೆ ಟೈಪು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. Okay, next output both, output relay, SSR, ನಮ್ಗೆ ಯಾವ್ದು ಬೇಕಾದರೂ ಸೆಟ್ ಮಾಡ್ಕೋಬೋದು. ನಮಗೆ ರಿಲೇ ಬೇಕು setting. Okay, next set heat. ಇದು ನಾವು ಹೀಟಿಗೆ ಬೇಕಾದ್ರೂ ಸೆಟ್ ಮಾಡ್ಕೋಬೋದು, ಕೂಲಿಂಗ್ ಬೇಕಾದರೂ ಸೆಟ್ ಮಾಡ್ಕೋಬೋದು. ಕೂಲಿಂಗ್ ಸೆಟ್ಟಿಂಗ್ ಕೊಟ್ಟರೆ ಕೂಲಿಂಗಲ್ಲಿ ನಮಗೆ ಟೆಂಪ್ರೇಚರ್ ಅಪ್ ರೈಸ್ ಆಗ್ತಾಯಿರುತ್ತೆ. ಹೀಟಿಂಗಲ್ಲಿ ಕೊಟ್ಟರೆ ನಮಗೆ ಹೀಟ ಎಷ್ಟು ಬೇಕಷ್ಟಾಗುತ್ತೆ. ನೆಕ್ಸ್ಟು PID control, ಇದು PID control ಮತ್ತು on off PID control. Next set low level 0, set high level. High level ಎಷ್ಟು ಬೇಕಾದ್ರೂ ನಾವು ಇನ್ಕ್ರೀಸು ಡಿಕ್ರೀಸು ಮಾಡ್ಕೋಬೋದು, ಕಡಿಮೆ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನಮಗೆ 600 500 ಸಾಕು ಅಂದರೆ 500ಗೆ ಸೆಟ್ ಮಾಡಿಕೊಂಡ್ರೆ ಅಲ್ಲಿ ಹೈ ಲೆವೆಲ್ ಅಷ್ಟು ಹೋದ್ಮೇಲೆ ಆಫ್ ಆಗುತ್ತೆ. Next offset, okay, enter. ಇಷ್ಟ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು set 3 second set button. Next level set button 3 second, password down button press ಮಾಡಿಕೊಂಡು 37 password set. Next set button ಒತ್ತಿ PID Next 20. Okay, next IT, ಇದು ಬಂದ್ಬಿಟ್ಟು 13 or 14. Okay, delay time 15. 15 or 16. Okay, cycle time 5 second. Okay, okay, enter. ಇದು ಪ್ಯಾರಾಮೀಟ್ರ್ ಕಂಪ್ಲೀಟ್ ಆಯಿತು. ಇವಾಗ ಬನ್ನಿ ನೆಕ್ಸ್ಟು ಆನ್ ಮಾಡಿ ತೋರಿಸ್ತೀನಿ. Okay, NC on ಆಗಿದೆ. ಓಕೆ, ಇವಾಗ relay output 1 relay on ಆಯಿತು. ಹಾಗೆ ನಾನು ಕಾಂಟ್ಯಾಕ್ಟ್ರ್ ಯೂಸ್ ಮಾಡ್ಕೊಂಡಿದ್ದೀನಿ, ಮ್ಯಾಗ್ನೆಟಿಕ್ ಕಾಂಟ್ಯಾಕ್ಟ್ರು ಆನ್ ಆಗಿದೆ. ಹಾಗೆ ಬಂದ್ಬಿಟ್ಟು ಔಟ್ಪುಟ್ ಒಂದು ಇಂಡಿಕೇಟಿಂಗ್ ಲ್ಯಾಂಪ್ ಹಾಕಿದ್ದೀನಿ, ಅದು ಕೂಡ ಆನ್ ಆಗಿದೆ. ಅದು ಕೂಡ ಆನ್ ಆಗಿದೆ. ಇವಾಗ ನಾನು ಬಂದ್ಬಿಟ್ಟು ಸೆಟ್ ಬಟನ್ನು ಸೆಟ್ ವ್ಯಾಲ್ಯೂ ಕಡಿಮೆ ಮಾಡಿ ನೋಡ್ತೀನಿ, ಕಡಿಮೆ ಮಾಡ್ತೀನಿ. Set value okay. Relay output cut off ಆಯಿತು, ಇದು ಆನ್ ಆಯಿತು. ಮತ್ತು ಇನ್ಕ್ರೀಸ್ ಮಾಡ್ತೀನಿ. Temperature controller relay NC on ಆಗಿದೆ.
ಮತ್ತು ಕಾಂಟ್ಯಾಕ್ಟರ್ ಆನ್ ಆಯಿತು. ಇವಾಗ ಬನ್ನಿ, ಹೀಟ್ರ್ ಕನೆಕ್ಟ್ ಮಾಡಿಬಿಟ್ಟು ತೋರಿಸ್ತೀನಿ. ಹೀಟ್ರ್ ಎಲ್ಲ ಫಿಟ್ ಮಾಡಾಯಿತು. ವೈರಿಂಗು, ಹೀಟಿಂಗು, ಪ್ರೋಗ್ರಾಮಿಂಗು ಎಲ್ಲ ಆಯಿತು. ಫೈನಲಿ ಇವಾಗ ಒಂದ್ಸರಿ ಚೆಕ್ ಮಾಡೋಣ. ಸಪ್ಲೈ ಆನ್ ಮಾಡಿದೆ. ರಿಲೇ ಆನ್ ಆಫ್ ಆಗ್ತಾಯಿದೆ ನೋಡಿ. 50 ಸೆರಾಮಿಕ್ಸ್ ಹೀಟ್ರ್ ಯೂಸ್ ಮಾಡಿದ್ದೀನಿ. ಐಲಿಸ್ಟನ್ದು 1000 watt, 230 volt. On off ಮಾಡೋದಕ್ಕೆ contactor on, relay off, temperature controller relay on, on indicating, off indicating. Set value ಬಂದ್ಬಿಟ್ಟು 50 50, ಪ್ರೆಸೆಂಟ್ ವ್ಯಾಲ್ಯೂ ಬಂದ್ಬಿಟ್ಟು 49. 50 set value 50, present value. ಇವಾಗ ನಮ್ಗೆ ಪ್ರೆಸೆಂಟ್ ವ್ಯಾಲ್ಯೂ 53 ತೋರಿಸ್ತಾ ಇದೆ. ಬನ್ನಿ, ಇನ್ನೊಂದು 20 degree, 10 degree, 20 degree increase ಮಾಡಿ ನೋಡೋಣ. ಓಕೆ, ಮ್ಯಾಗ್ನೆಟಿಕ್ ಕಾಂಟ್ಯಾಕ್ಟ್ರು ಆನ್ ಆಯಿತು. ಹಾಗೆ ರಿಲೇನೂ ಆನ್.